शील्ड हाथ में लेकर खड़ा, शील्ड हाथ में लेकर खड़ा।
ಎಲ್ಲ ಇಟ್ಕೋತಾರಂತ.
ಯಾರಿಗೋ ನೀರ್ ಬಿಡೋದು? ಫುಲ್ ವೈಟ್ ಹೆಂಗಿದೆ, ರೆಡಿ ಇದೆ.
ಹಾಳಾಗೋತು. ಹೇಮಾವತಿ ನೀರಿಲ್ಲ.
ಏನಾಗಿದೆ ಪೈರು?
ಪೈರೆಲ್ಲ ಒಣಗೋಗಿದೆ ಸರ್. ಮಳೆ ಇಲ್ಲ, ಬೆಳೆ ಇಲ್ಲ, ಪೈರೆಲ್ಲ ನೀರಿಲ್ಲ. ಇದು ಇದಿಲ್ಲದಕ್ಕೆಲ್ಲ ಒಣಗೋಗಿದೆ.
1300 ಅಡಿ ಕೊರೋದು ನೀರು, ಬೋರಲ್ಲಿ ನೀರು.
ಬೋರಲ್ಲಿ ನೀರಿಲ್ಲ. ತ್ರೀ ಪೇಸ್ ಇಲ್ಲಿ ಯಾವ ಕೆರೆ ಪರೆ ಹತ್ರ ಇಲ್ಲ. ಹೇಮಾವತಿಯಿಂದ ಕಾವೇರಿ ನೀರು ಕೊಡ್ತಿದ್ರು, ಎಲ್ಲ ತಮಿಳ್ನಾಡಿಗೆ ತಗೊಂಡು ಬಿಟ್ಟವ್ರೆ. ಇಲ್ಲಿ ರೈತರುಗಳೆಲ್ಲ ಈಗ ಆಗಿದೆ.
ಈಗ ಸ್ಟಾಪ್ ಮಾಡಿದಾರಲ್ಲ ತಮಿಳ್ನಾಡಿಗೆ ಬಿಡೋದು?
ಈಗ ಸ್ಟಾಪ್ ಮಾಡಿದ್ದಾರೆ. ಇನ್ನು ನೀರೆಲ್ಲ ಐತಲ್ಲಿ?
ಕೋರ್ಟ್ ಆರ್ಡರ್ ಆಯತೆ ಅಂತಾರೆ.
ನೀರೆಲ್ಲ ಸರ್ ಈಗ ಬಿಡಕ್ಕೆ ಅವ್ರ ತಾನೇ ಎಲ್ಲ ಬಿಟ್ಟು ಕೊಡ್ತೀವಿ ಸರ್. ಊಟ ಇದ್ರೆ ಊಟ ಇಕ್ತೀರಾ, ಊಟ ಇಲ್ಲದ್ರೆ ಎಲ್ಲಿ ಇಕ್ತೀರಾ ಸರ್ ನೀವು?
ಸರ್, ಬೇರೆ ಕಡೆ ಗುಬ್ಬಿನಲ್ಲಿ 2 ರೂಪಾಯಿ ಕಾಯಿನ್ ಹಾಕ್ತಾ ಇದ್ದೀವಿ ನೀರು ಕುಡಿಯೋದಕ್ಕೆ. ನಾವೀಗ ನಮಗೆ ಇಲ್ಲಿ ನೀರು ಸಿಗ್ತಾ ಇಲ್ಲ. ನಮ್ಮ ಪಂಚಾಯತಿ ಒಳಗೆ ನೀರಿಲ್ಲ.
ಪಂಚಾಯತಿ ಒಳಗೆ ನೀರೇ ಇಲ್ಲ ಸ್ವಾಮಿ.
ಹೇರೂರು.
ಹೇರೂರು ಪಂಚಾಯತಿ.
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು, ಹೇರೂರು ಪಂಚಾಯತಿ.
ಗುಬ್ಬಿನಿಂದ 4 ಕಿಲೋಮೀಟರ್.
2-3 ಕಿಲೋಮೀಟರ್.
3-4 ಕಿಲೋಮೀಟರ್ ಡಿಸ್ಟೆನ್ಸ್. ನಾವು ಮುಂದೆ ರೈಟ್ ಲೆಫ್ಟ್ ಚೌಟ್ರಿ ಹತ್ರ.
ನಮ್ಗೆ ಪರಿಹಾರ ಬೇಕಿಲ್ಲ ಸರ್ಕಾರ, ನಾವು ನೀರು ಕೊಟ್ಬಿಟ್ಟು ಸಾಕು.
ಸಬ್ಸಿಡಿ ನೀರು ಕೊಡಿ ಸರ್, ರೈತರಿಗೆ ಏನ್ ತೊಂದರೆ ಆಗಲ್ಲ.
ನಮ್ಗೆ ತೊಂದರೆ ಬೇಕಿಲ್ಲ ಅವ್ರಿಗೆ.
ಈಗ ಹೆಂಗ್ ಎಲ್ಲಿ ಕೊಡ್ತಾರೆ? ಇದ್ ನೀರೆಲ್ಲ ಖಾಲಿ ಆಗೋಯ್ತು.
ಅದಕ್ಕೆ ಕೇಳ್ತಾ ಇದ್ದೀವಿ, ನಮಗೆ ಪರಿಹಾರನೇ ಬೇಡ, ಅವರು ಕೊಡೋದು ಒಟ್ಟು ನೀರು ಕೊಟ್ಟು ಸಾಕು ನಮ್ಗೆ.
ನೀರು
ನೀರ್ ತುಂಬೋದು, ಮಳೆನೂ ಇಲ್ಲ.
ಸಾಂಬ ಬೆಳಿಗ್ಗೆ ಕೊಡ್ತೀರಾ, ಇಲ್ಲಿ ಒಂದು ಬೆಳಿಗ್ಗೆ ನೀರು ಕೊಡಕ್ ಆಗ್ತಾ ಇಲ್ಲ ನೀವು.
ತಮಿಳ್ನಾಡಿಗೆ
ಎರಡೆರಡು ಬೆಳೆ ನೀರ್
ಏನ್ ನಿಮ್ಮನ್ನೇನ್ ಮಾಡಬೇಡ ಅಂತ ಹೇಳಿದೀವ? ನೀವು ಸಾಕಷ್ಟು ದುಡ್ಡು ಮಾಡಿಕೊಂಡು, ಸಾಕಷ್ಟು ಇದು ಸವಲತ್ತು ಮಾಡಿಕೊಂಡು, ಬೇರೆ ದೇಶದವ್ರಿಗೆ ನೀರು ಕೊಟ್ಟು ಫಿಲ್ಟರ್ ಮಾಡಿ ಬೆಳೆ ಬೆಳೆ ಮಾಡಿದಿರಲ್ಲ, ಮಾಡಿ ಇಲ್ಲಿ ತಂದು ಮಾಡಿ ಅದನ್ನ ನೀವು ತೋರಿಸಿ. ಅಧಿಕಾರಿಗಳು, ಇಂಜಿನಿಯರು ಬೇಕಾದಷ್ಟು ಜನ ಇದ್ದಾರೆ, ತೋರಿಸಿ ಅದನ್ನ ಮಾಡಿ ರೈತರಿಗೆ. ಅದು ಮಾಡಿ ತೋರಿಸಿದ್ರೆ ನಾವು ನಿಮ್ಮನ್ನು ಒಪ್ಪೋದಪ್ಪ. ಏನಿಲ್ಲ, ರೈತರುಗಳಿಗೆ ಯಾವ ಸವಲತ್ತು ಇಲ್ಲ, ನೀರಿಲ್ಲ, ಏನ್ ಮಾಡ್ತಾನೆ ಅವ್ನು? ಏನ್ ಬೆಳೆ ಬೆಳೆ ಅಂದ್ರೆ ಏನ್ ಬೆಳೀತಾನೆ?
ಕೆಳಗಿಂದ ಮೇಲ್ ಬಾ, ಸಂಗತಿರಲ್ವಾ? ಇಲ್ಲಿಗೆ ಹೋಗ, ಮೂಲೆ ಹೋಗು. ಇಲ್ಲೇ ಇಲ್ಲಿ ಇಲ್ಲಿ ಬೈ, ಇಲ್ಲಿ ಬನ್ನಿ. ಅವ್ನು ಅಲ್ಲಿಂದ ನಡ್ಕೊಂಡು ಬೈ, ಹ್ಞೂ ಕಣ, ಬಾರ ಕೂತ್ಕೊಂಡು. ಇಲ್ಲಿ ಬಾ, ಇಲ್ಲಿ ಬಾ. ಈಗ ನೀರು ಚೆನ್ನಾಗಿ ಸಿಗ್ತದೆ.
ಪರಿಹಾರನೂ ಕೊಡ್ತಾ ಇಲ್ಲ, ಎಂಥದ್ದು ಇಲ್ಲ ಇದ್ರ ಮೇಲೆ.
ಈ ಕಡೆ ಬರ್ರಿ ಸರ್, ಬನ್ನಿ ಸರ್.
ನಿಮ್ಮ ಹೆಸರು?
ರೈತರ ಬನ್ನಿ, ರೈತರ
ಈರಯ್ಯ.
ರೈತರ ಬನ್ನಿ, ರೈತರ ಬನ್ನಿ. ಈ ಕಡೆ ನೋಡಿ ಯಜಮಾನ್ರೆ.
ತೋರ್ಸು ನಂಗೆ ಅಣ್ಣ, ಹಿಂಗೆ ತೋರ್ಸಿ. ಹಾಂ.
ಎಲ್ಲ ಹೋಗಿ ಏನಕ್ಕೆ ಬಂತು, ಏನು ಪ್ರಯೋಜನ ಇಲ್ಲ.
ನಿಮ್ಮ ಹೆಸರು?
ಚಾರ್ಲಿ.
ಹಾಂ, ಚಾರ್ಲಿ.
ಚಾರ್ಲಿ ಅಂತ. ಹಾಂ,
ಎಷ್ಟು ಎಕರೆ ಇತ್ತು ಇದು?
ಇದು 3 ಎಕರೆ.
3 ಎಕರೆ ಎಲ್ಲ ಮೆಕ್ಕೆಜೋಳ.
ಹಾಂ ಹಾಂ, ಎಲ್ಲನೂ ಅಷ್ಟೇ.
ಏನು ಉಪಯೋಗ ಇಲ್ಲ ಈಗ.
ಏನು ಉಪಯೋಗ ಇಲ್ಲ, ರಾಗಿನೂ ಇಲ್ಲ, ಎಲ್ಲ ಹೋಯ್ತಲ್ಲ.
ಹಾಂ, ಎಷ್ಟು ಸ್ವಲ್ಪನೂ ಬರಲ್ಲ, ಸ್ವಲ್ಪನೂ
ಈಗ ತುಂಬ
ಇಲ್ಲ ಸರ್, ನೋಡಿ ಇಲ್ಲೇ
ಇಲ್ಲ.
ಎಲ್ಲ ಇಲ್ಲೇ ಎಲ್ಲ ಹೋಯ್ತಲ್ಲ, ಎಲ್ಲ ಪೂರ ಇಲ್ಲೇ ನೋಡಿದೆ ಇಲ್ಲಿ.
ಹಂಗಾಗೋಗಿದೆ ರಾಗಿ ಎಲ್ಲ.
ಹಾಂ, ಎಷ್ಟು ಲಾಸ್ ಆಗ್ತದೆ?
ಆಗುತ್ತೆ, ಹೆಚ್ಚಿಗೆ 1 ಲಕ್ಷದವರೆಗೆ ಲಾಸ್ ಆಗುತ್ತೆ. ಆಳು ಕಾಳು ಟ್ಯಾಕ್ಟ್ರು.
ಅಲ್ಲ, ಮೊದಲು ನೀರಿತ್ತ ಇಲ್ಲಿ?
ಇಲ್ಲ ಸರ್.
ಇಲ್ಲ, ನೀರಿಲ್ಲ.
ಮತ್ತೆ ಯಾಕೆ ಹಾಕಿದ್ರಿ?
ನೀರು ಮಳೆಗೆ ಮಾಡ್ತಾ ಇರ್ತೀವಿ.
ಮಳೆಗೆ ಹಾಕಿದ್ದ ಫಸ್ಟ್ ಮಳೆಗೆ, ಮತ್ತೆ ಹಿಂಗ್ ಹೋಯ್ತು, ಮಳೆ ಹೋಯ್ತಲ್ಲ.
ಹಾಂ, ಹಾಂ ಹಾಂ, ಮಳೆನೂ ಬರಲಿಲ್ಲ, ನೀರು ಬಿಡಲಿಲ್ಲ.
ಇಲ್ಲ
ಮೊದಲು ನೀರು ಬರ್ತಿತ್ತಾ?
ಇಲ್ಲ ಇಲ್ಲ, ನೀರಾಗಿ ಬಿಟ್ಟೇ ಇಲ್ಲ.
ನಮಗ್ ನೀರಾವರಿ ಹಾಕಲ್ಲ ಸರ್, ಚಾನಲ್ ಅದು ಕೆಳಗಡೆ ಆಯ್ತಲ್ಲ,
ಹಾಂ,
ಇನ್ನು ಡ್ಯಾಮಿಗೆ ನೀರು ಬೇರೆ ಬಿಟ್ಟಿಲ್ವಲ್ಲ.
ನಮಗ್ ಜಮೀನ್ ಮೇಲೆ ಆಯ್ತು.
ಅಲ್ಲ, ಮೋಟ್ರ್ ಹಚ್ಬೋದು.
ಮೋಟ್ರ್ ಇಡಕ್ ನಮ್ಮ ಹತ್ರ ಇದ್ದಿದ್ದ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡಿದ್ದೀವಲ್ಲ ಜಮೀನು, ಇನ್ ಮೋಟ್ರ್ ಎಲ್ಲಿ ಇಡೋಣ ಸರ್?
ಅಲ್ಲ, ಇಲ್ಲಿ ನೀರು ಬಂದಿತ್ತ ಈ
ಆಗ ಬಂದಿತ್ತು, ಬಂದು ನಿಲ್ಸ್ಬಿಟ್ರಲ್ಲ,
ಬಂದೊಂದು ವಾರ ಆಯಿತು ಅಷ್ಟೇನೆ. ಆಮೇಲೆಲ್ಲ ಇದು ಅಷ್ಟೊತ್ತಿಗೆಲ್ಲ ಹೋಗಿತ್ತು.
ಮತ್ ನಿಲ್ಸ್.
ಒಂದು ವಾರದಿಂದ ಇತ್ತ ನೀರು ಇದರಲ್ಲಿ?
ಇಲ್ಲ, ಸುಮಾರು ಎಲ್ಲ 15 ದಿವಸ ಮೇಲೆ ಆಯಿತು. ಒಂದು ವಾರನೂ ಬಿಡಲಿಲ್ಲ. ಅದು ಜಗಳ ಆಯ್ತು, ತಿರ್ಗಾ ಎಲ್ಲನೂ ಇದು ಮಾಡ್ಬಿಟ್ರಲ್ಲ.
ಸರಿ, ಓಕೆ.
ಪಾಪ ನಾವಾದ್ರೂ ನಾಟಿ ಕೋಳಿ ಸಾಕ್ತಿದೀವಿ.